SA-2 ಸಂಕಲನಾತ್ಮಕ ಮೌಲ್ಯಮಾಪನ 2 ಮಾರ್ಚ್ 2025, ತರಗತಿ 5ನೇ ತರಗತಿ, ವಿಷಯ ಗಣಿತ. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ರೋಮನ್ ಸಂಖ್ಯೆ 1, 1ರಿಂದ 12ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರೆಯಿರಿ. ಪ್ರಶ್ನೆ ಸಂಖ್ಯೆ 1, 1 ಕೆಜಿ ಸಕ್ಕರೆಯ ಬೆಲೆ 45 ಆದರೆ 20 ಕೆಜಿ ಸಕ್ಕರೆಯ ಬೆಲೆ ಎಷ್ಟು? ಉತ್ತರ ಆಪ್ಷನ್ ಡಿ 900. ನೆಕ್ಸ್ಟ್ ಎರಡನೇದು, 7547ನ್ನು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ. ಉತ್ತರ 8000. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿ ಛಾಯೀಕೃತ ಭಾಗವು ಸೂಚಿಸಿದ ದಶಾಂಶ ಭಿನ್ನರಾಶಿ. ಉತ್ತರ ಆಪ್ಷನ್ ಬಿ 0.3. ನೆಕ್ಸ್ಟ್ ನಾಲ್ಕನೇದು, ಸಂಖ್ಯೆ 5.21ರಲ್ಲಿ ದಶಾಂಶ ಭಾಗ. ಉತ್ತರ ಆಪ್ಷನ್ ಎ 21. ನೆಕ್ಸ್ಟ್ ಐದನೇ ಪ್ರಶ್ನೆ, ರೂಪಾಯಿ 32ನ್ನು ಪೈಸೆಗಳಲ್ಲಿ ಹೀಗೆ ವ್ಯಕ್ತಪಡಿಸಬಹುದು. ಉತ್ತರ ಆಪ್ಷನ್ ಬಿ 3200. ದ್ರವ್ಯದ ಗಾತ್ರವನ್ನು ಅಳೆಯುವ ಆದರ್ಶಮಾನ. ಉತ್ತರ ಆಪ್ಷನ್ ಸಿ ಲೀಟರ್. ನೆಕ್ಸ್ಟ್, ಸಮಯ 5:30 PM ಇದನ್ನು ರೈಲಿನ ವೇಳೆಯಲ್ಲಿ ವ್ಯಕ್ತಪಡಿಸಿದಾಗ. ಉತ್ತರ ಆಪ್ಷನ್ ಬಿ 17 PM. Next ಎಂಟನೇದು, ದತ್ತ ಆಕೃತಿಗಳಲ್ಲಿ ಸಮಮಿತಿಯನ್ನು ಹೊಂದಿಲ್ಲದ ಆಕೃತಿ. ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಒಂಬತ್ತನೇದು, ಸಿಲಿಂಡರ್ನಲ್ಲಿರುವ ವೃತ್ತಾಕಾರದ ಮುಖಗಳ ಸಂಖ್ಯೆ. ಉತ್ತರ ಆಪ್ಷನ್ ಎ 2. 10ನೇದು, ಇವುಗಳಲ್ಲಿ ಈ ಆಕೃತಿ ಹೆಂಚಿನ ಜೋಡಣೆಗೆ ಸೂಕ್ತವಾಗಿಲ್ಲ. ಉತ್ತರ ಆಪ್ಷನ್ ಬಿ ವೃತ್ತ. 11ನೇದು, ಈ ವಿನ್ಯಾಸದಲ್ಲಿ ಮುಂದಿನ ಆಕೃತಿಯಲ್ಲಿ ಇರಬೇಕಾದ ಚುಕ್ಕೆಗಳ ಸಂಖ್ಯೆ. ಉತ್ತರ ಆಪ್ಷನ್ ಬಿ 25 ಚುಕ್ಕೆಗಳು. ನೆಕ್ಸ್ಟ್ 12ನೇದು, ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಈ ಸೂತ್ರವು ಗಣಿತದ ಈ ಮೂಲಕ್ರಿಯೆಗೆ ಸಂಬಂಧಿಸಿದೆ. ಉತ್ತರ ಆಪ್ಷನ್ ಎ ಭಾಗಾಕಾರ. ನೆಕ್ಸ್ಟ್ ರೋಮನ್ ಸಂಖ್ಯೆ 2, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 13ನೇ ಪ್ರಶ್ನೆ, ಒಂದು ರಕ್ಷಿತ ಅರಣ್ಯ ಪ್ರದೇಶದಲ್ಲಿ 160 ಗಿಡಗಳನ್ನು ಪ್ರತಿ ಅಡ್ಡ ಸಾಲಿನಲ್ಲಿ ಮತ್ತು 108 ಗಿಡಗಳನ್ನು ಪ್ರತಿ ಕಂಬ ಸಾಲಿನಲ್ಲಿ ಇರುವಂತೆ ನೆಡಲಾಗಿದೆ. ಒಟ್ಟು ಗಿಡಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಉತ್ತರ 160 ಇಂಟು 108 is equal to 1,17,280. 14ನೇ ಪ್ರಶ್ನೆ, 185ನ್ನು 4ರಿಂದ ಭಾಗಾಕಾರ ವಿಧಾನದಿಂದ ಭಾಗಿಸಿ ನಿನ್ನ ಉತ್ತರವನ್ನು ತಾಳೆ ನೋಡು. 14ನೇ ಪ್ರಶ್ನೆಗೆ ಉತ್ತರ 46 185. ನಾಲ್ಕು ನಾಲ್ಕಲೇ 16, 18ರಲ್ಲಿ 16 ಕಳೆದ್ರೆ 2 ಉಳಿತು. ನೆಕ್ಸ್ಟು 5ನ್ನು ಕೆಳಗಡೆ ಇಳಿಸ್ಕೊಂಡಾಗ 25 ಆಯಿತು. ನಾಲ್ಕಾರಲೆ 24, 25ರಲ್ಲಿ 24ನ್ನು ಕಳೆದ್ರೆ 0 0 1. ತಾಳೆ ನೋಡಿದಾಗ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. 185 is equal to 4 into 46 plus 1. 185 is equal to 4 46ಲೆ 184 plus 1. 185 is equal to 185. Next 15ನೇ ಪ್ರಶ್ನೆ, 1249 ಮತ್ತು 48ರ ಗುಣಲಬ್ಧವನ್ನು ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ಉತ್ತರ 1249ನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ 1000, 48ನ್ನು ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ 50 ಇಂಟು 50. ಅಂದಾಜು ಗುಣಲಬ್ಧ 50,000. ಗುಣಾಕಾರದಿಂದ ತಾಳೆ ನೋಡುವುದು 1249 ಇಂಟು 48 59,952. ಅಂದಾಜಿಸಿದಾಗ ಗುಣಲಬ್ಧವು ನೈಜ ಗುಣಲಬ್ಧಕ್ಕಿಂತ ಕಡಿಮೆ ಇದೆ. ನೆಕ್ಸ್ಟ್ 16ನೇ ಪ್ರಶ್ನೆ, 0.5 ದಶಾಂಶವನ್ನು ಪದಗಳಲ್ಲಿ ಬರೆದು ಭಿನ್ನರಾಶಿ ರೂಪದಲ್ಲಿ ವ್ಯಕ್ತಪಡಿಸಿ. ಉತ್ತರ 0.5 ಭಿನ್ನರಾಶಿ ರೂಪದಲ್ಲಿ 5/10. ನೆಕ್ಸ್ಟ್ 17ನೇ ಪ್ರಶ್ನೆ, ನನ್ನ ಹತ್ತಿರ ರೂಪಾಯಿ 625 ಇದೆ. ನನ್ನ ತಂದೆ ನನಗೆ ರೂಪಾಯಿ 450.75ನ್ನು ಕೊಟ್ಟರು. ಹಾಗಾದರೆ ಈಗ ನನ್ನ ಹತ್ತಿರ ಇರುವ ಒಟ್ಟು ಹಣ ಎಷ್ಟು?
ಉತ್ತರ 625.00, 450.75. ನನ್ನ ಹತ್ತಿರ ಇರುವ ಒಟ್ಟು ಹಣ ಕೂಡಿದಾಗ 1075.75. ನೆಕ್ಸ್ಟ್ 18ನೇ ಪ್ರಶ್ನೆ, ಇವುಗಳನ್ನು ಕೂಡಿ. ಎ 3 ಲೀಟರ್ 250 ಮಿಲಿಲೀಟರ್, 750 ಮಿಲಿಲೀಟರ್ ಮತ್ತು 6 ಲೀಟರ್ 500 ಮಿಲಿಲೀಟರ್. 18ನೇ ಪ್ರಶ್ನೆಗೆ ಉತ್ತರ 3 ಲೀಟರ್ 250 ಲೀಟರ್ 250 ಮಿಲಿಲೀಟರ್, 750 ಮಿಲಿಲೀಟರ್, 6 litre 500 millilitre ಕೂಡಿದಾಗ ಒಟ್ಟು 10 ಲೀಟರ್ 600 ಮಿಲಿಲೀಟರ್ ಆಗುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಶಾಲಿನಿಯು 7:30 AMಗೆ ಮನೆಯನ್ನು ಬಿಟ್ಟು 9 AMಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯವೆಷ್ಟು? ಉತ್ತರ 9 7:30, 9ರಲ್ಲಿ 7:30 ಕಳೆದಾಗ 1 ಗಂಟೆ 30 ನಿಮಿಷ. ಶಾಲಿನಿಯು ಶಾಲೆ ತಲುಪಲು ತೆಗೆದುಕೊಂಡಂಥ ಸಮಯ 1 ಗಂಟೆ 30 ನಿಮಿಷ. ನೆಕ್ಸ್ಟ್ 20ನೇ ಪ್ರಶ್ನೆ, ನಿಮ್ಮ ಪರಿಸರದಲ್ಲಿ ಕಂಡುಬರುವಂತಹ 4 ಸಮಮಿತಿಯ ಆಕೃತಿಗಳನ್ನು ಪಟ್ಟಿ ಮಾಡು. ಉತ್ತರ ಚಿಟ್ಟೆ, ಚೆಂಡು, ನಕ್ಷತ್ರ ಮೀನು, ಮನುಷ್ಯ. ನೆಕ್ಸ್ಟ್ 21ನೇ ಪ್ರಶ್ನೆ, ನೀಡಿರುವ ಜಾಲಾಕೃತಿಯಿಂದ ಉಂಟಾಗುವ ಘನಾಕೃತಿಗಳ ಹೆಸರನ್ನು ತಿಳಿಸಿ. ಉತ್ತರ ಆಪ್ಷನ್ ಎ ಘನ, ಆಪ್ಷನ್ ಬಿ ಶಂಕು. 22ನೇ ಪ್ರಶ್ನೆ, ನೀಡಿರುವ ಘನಾಕೃತಿಯ ಮುಂಭಾಗದ ನೋಟ, ಪಾರ್ಶ್ವನೋಟ ಮತ್ತು ಮೇಲ್ಭಾಗದ ನೋಟಗಳನ್ನು ಬರೆಯಿರಿ. ಉತ್ತರ ಮುಂಭಾಗದ ನೋಟ, ಪಾರ್ಶ್ವನೋಟ, ಮೇಲ್ಭಾಗದ ನೋಟ. ರೋಮನ್ ಸಂಖ್ಯೆ 3, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. ಕುಮಾರಿ ಸುಧಾಳು ಅಮರ್ ಕೇಕ್ ಪ್ಯಾಲೇಸ್ನಲ್ಲಿ ಕೆಳಕಂಡ ವಸ್ತುಗಳನ್ನು ಖರೀದಿಸಿದ್ದಾಳೆ. ಜಾಮ್ ಬಾಟಲ್ ಒಂದಕ್ಕೆ 65 ರೂಪಾಯಿ, 8 ಜಾಮ್ ಬಾಟಲ್ಗಳು. ಒಂದು ಕೇಕ್ಗೆ 8.50ರಂತೆ 50ರಂತೆ 15 ಕೇಕ್ಗಳು. ಒಂದು ಚಾಕ್ಲೇಟ್ಗೆ 15 ರೂಪಾಯಿಯಂತೆ 12 ಚಾಕ್ಲೇಟ್ಗಳು. ಒಂದು ಬನ್ಗೆ 5 ರೂಪಾಯಿಯಂತೆ 10 ಬನ್ಗಳು. ಈ ವಿವರಗಳಿಗೆ ರಶೀದಿ ರಚಿಸಿರಿ ಮತ್ತು ಪ್ರತಿಯೊಂದು ವಸ್ತುವಿನ ಒಟ್ಟು ಬೆಲೆ ಹಾಗೂ ಎಲ್ಲ ವಸ್ತುಗಳ ಒಟ್ಟು ಮೊತ್ತವನ್ನು ಕಂಡುಹಿಡಿಯಿರಿ. 24, 3, 6, 10 ಮತ್ತು 15 ಈ ತ್ರಿಭುಜ ಸಂಖ್ಯೆಗಳನ್ನು ಬಳಸಿ ತ್ರಿಭುಜ ಆಕೃತಿಗಳನ್ನು ರಚಿಸಿರಿ.
ಅಮರ್ ಕೇಕ್ ಪ್ಯಾಲೇಸ್, ದಿನಾಂಕ ನಂಬರ್ 1981, ಗ್ರಾಹಕರ ಹೆಸರು Sudha, jam bottle, cake, chocolate, bun ಪರಿಮಾಣಗಳನ್ನು ಕೊಡಲಾಗಿದೆ. ಬೆಲೆ, ಒಟ್ಟು ಮೊತ್ತ ಪದಗಳಲ್ಲಿ 827 ರೂಪಾಯಿ 50 ಪೈಸೆ ಮಾತ್ರ. 24ನೇದಕ್ಕೆ ಉತ್ತರ 3, 6, 10, 15.